ಇದು ನೋಡ್ರಪ್ಪ, ಬಣ್ಣ ಬಣ್ಣ ಹೆಂಗೈತೆ, ಬಣ್ಣ ಬಣ್ಣ.
ಹ್ಞೂ ಅಣ್ಣ, ಬಣ್ಣ ಬಣ್ಣ ಚೆನ್ನಾಗೈತೆ ಅಣ್ಣ. ಬಣ್ಣ ಬಣ್ಣ ಕಲರ್ ಕಲರು ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿರ್ತದೆ ಅಣ್ಣ.
ಇನ್ನು ತೊಳೆದ್ಬಿಟ್ರೆ ಇನ್ನೆಷ್ಟು ಚೆನ್ನಾಗಿರುತ್ತೆ ಇದು.
ತೊಳೆದ್ರೆ ತೊಳಿ ಇಲ್ಲ ಅಣ್ಣ.
ಏನು ರೇಟು?
ಇದು ಹನ್ನೆರಡುವರೆ ಹೇಳ್ತೀನಿ ಅಣ್ಣ.
ಕೆರೆಗೆ ಹಾಕೊಂಡು ತೊಳೆಯೋಕ್ಕಿಲ್ವಾ? ನಾವು ಚಿಕ್ಕ ಹುಡುಗರಿದ್ದಾಗ ತೊಳೆದು ಬಿಡ್ತಿದ್ವಿ ಹಾಕೊಂಡು.
ಅಣ್ಣ ನೀರಿಲ್ಲ ಅಣ್ಣ ನಮಗೆ, ನಮ್ಮ ಕಡೆ ಮಳೆ ಇಲ್ಲ.
ಕೆರೆ ಅಯ್ಯೋ ಮಳೆ ಬಿದ್ದೈತೆ.
ಇಲ್ಲ ಅಣ್ಣ, ಮಳೆ ಇಲ್ಲ ನಮಗೆ.
ಯಾವ ಇಷ್ಟು ಜೋರಾಗಿ ಮಾತಾಡ್ತೀರಾ ನೀವು?
ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಅಣ್ಣ.
ಏನು ಹೆಸರು?
ಅಣ್ಣ ವೆಂಕಟೇಶಪ್ಪ ಅಂತೇಳಿ.
ವೆಂಕಟೇಶಪ್ಪ ಅವರು.
ಹೌದಣ್ಣ, ಹೌದಣ್ಣ.
ಏ ಏನು ಸ್ಪೀಡಾಗಿ ಮಾತಾಡ್ತಾರಪ್ಪ, ಏನು ಕಾಮ ಫುಲ್ ಸ್ಟಾಪ್ ಏನೂ ಇಲ್ಲ.
ಏನಿಲ್ಲ ಅಣ್ಣ.
ಹಾಂ
ಡೀಟೇಲ್ ಡೀಟು ಒಂದ್ ವಾರ ತಂದ್ರೆ ಮೂರ್ ವಾರ ಹೊಡಿತಾನ ವಯ್ಯ.
ಹೌದಾ?
ಯಾವ ವಾರ ಖಾಲಿ ಮಾಡಲ್ಲ.
ಎಷ್ಟು ಬಾಟ್ಲು?
ಒಂದೊಂದ್ ಮರಿಗೆ ಎರಡೆರಡು ಸಾವಿರ ಬೇಕು.
ಅಣ್ಣ ಫುಲ್ ಕ್ವಾಟ್ರು, ಫುಲ್ ಕ್ವಾಟ್ರು ಸಾಯಂಕಾಲ.
ಹಾಂ ಫುಲ್ ಫುಲ್ ಸಾಯಂಕಾಲ.
ಏನು ಗಟ್ಟಿ ಅಣ್ಣ, ಗಟ್ಟಿದ್ದೀರ ನಾವು ಏನಿದಿಲ್ಲ. ಒಂದು ಎಂಬತ್ತು ಕೇಳಿ ಒಂದು ತೊಂಬತ್ತು ಕೇಳಿದೆ ಆ ಅಣ್ಣಾರ ಅವರಲ್ಲ ಎರಡು ಲಕ್ಷ.
ಈಗ ಫುಲ್ ಸೆಟ್ ತಂದು ಹಾಕ್ಬಿಡವ್ರು ಇಲ್ಲಿ. ಏನು ಮಳೆ ಬಿದ್ದು ಜೋಬಿದೋಗ್ಯಾವ ಎಲ್ಲ. ಏನ ಮಗ ಬರೀಲೆ, ಹೈ ಬರೀಲೆ. ನೋಡಪ್ಪ ನಮ್ಮ ಹುಡುಗ ಏನೋ ಆಸೆ ಪಡ್ತಾನೆ. ಏನು ನಿನ್ನ ಹೆಸರು?
ಮಹೇಂದ್ರ.
ಮಹೇಂದ್ರ. ಯಾವೂರು?
ನಮ್ಮದು ಇಲ್ಲೇ ಮೋಟ್ಗನಹಳ್ಳಿ.
ಮೋಟ್ಗಾನಹಳ್ಳಿ. ಏ ಇಲ್ಲ, ಮೋಟ್ಗಾನಹಳ್ಳಿ.
ಹಾಂ. ಹ್ಞೂ.
ನಿಮ್ಮವ ಇವ? ಏನು ರೇಟು?
ಹದಿನಾಲ್ಕು ಸಾವಿರ.
ನಿಮ್ಮ ಅಪ್ಪ ಅವರಾ?
ಹಾಂ.
ಏನು ಓದ್ತಿದ್ಯಾ?
ನಾನು ನೈನ್ತು.
ಹಾಂ ನೈನ್ತು. ನೋಡ ಅವ್ನು ತಳ್ತಾನೆ ಹಾಕೊಂಡು.
ಎಂಟೆಂಟು ಸಾವಿರ ಆಯ್ತು, ಇನ್ನೆಷ್ಟು ನಾವು ಎಟ್ಕಣ ತಗೊಂಡು
ಯಜಮಾನ್ ಅಚ್ಚ ಪಕಡ್ಲಿಯೇ ಯಾರು, ಮಟನ್ ಚೆನ್ನಾಗಿ ಬೀಳುತ್ತೆ. ಏನಣ್ಣ ರೇಟು?
ಇಪ್ಪತ್ತಾರು ಒಂದು.
ಇಪ್ಪತ್ತಾರು. ಚೆನ್ನಾಗವೆ ಕುರಿಗಳು ಮಾತ್ರ,
ತಗೊಂಡೋಗ್ಬಿಟ್ಟು ನಾವು ಎಷ್ಟು ಮಾರ್ಬೇಕಲ್ಲಪ್ಪ ಅದ್ರದ್ದೇ.
ಕಟಾವು ಚೆನ್ನಾಗಿದೆ.
ಹೇ ಎಷ್ಟು ಎಷ್ಟು ಕೊಟ್ಟು ತಗೊಂಡೋಗ್ಬಿಟ್ಟು ನಾವು ದುಡ್ಡು ಮಾಡ್ಬೇಕಾ ಬೇಡ? ಇನ್ನೊಂದಿನ ಸಂತೆಗೆ ಬರ್ಬೇಕಾ ಬೇಡ? ನಾವು
ಬರ್ಬೇಕು, ನಾವು ಹುಡುಕ ಬರ್ಬೇಕು ಅಂತಾನೆ ಹೇಳಿದ್ದು.
ನೋಡಿ ಕೊಡ್ಲಾ ಹದಿನೈದುವರೆ.
ಹೆಂಗೈತೆ ನಮ್ಮ ಮಾಗಡಿ ಸಂತೆ?
ನೋಡಿ ಚೆಂದ ಪರವಾಗಿಲ್ಲ, ಚೆನ್ನಾಗಿ ಸೇರೈತೆ ನೋಡಿ ಸಂತೆ.
ಪರವಾಗಿಲ್ವಾ? ಹಾಂ, ನಿಮ್ಮ ತಮ್ಮ ಹೆಸರು?
ಮಂಜುನಾಥ್ ಅಂತ.
ಮಂಜುನಾಥ್. ಇವರು ದಳ್ಳಾಳಿ ಅಲ್ಲ?
ಇಲ್ಲ, ನಮ್ ನಾವು ತಗೊಂಬರಕ್ ಬಂದಿರೋದು, ಮರಿ ತಗೊಳಕ್ ಬಂದಿರೋದು.
ತೊಳಗೆ ಬಂದಿದ್ದೀರಾ? ಏನು ಅಂಗಡಿ ಇದೆಯಾ, ಮಾಂಸ ಅಂಗಡಿ?
ಹಾ,
ಎಲ್ಲಿ?
ನಮ್ದು ಹೊಸಕೋಟೆ.
ಹೊಸಕೋಟೆ.
ಬರ್ತೀನಿ ಬರ್ತೀನಿ, ನೀನು ಬಿಡಲ್ಲ, ನಾನು ಬರ್ತೀನಿ ಬರ್ತೀನಿ, ನೀನು ಬರ್ತೀನಿ. ನಿನ್ನ ಕಣ್ಣಲ್ಲೇ ಎಳೆದ್ಬಿಟ್ಟೆ ನನ್ನ.
ನಾನೇನು ಮಾತಾಡಿಲ್ಲ.
ಇಲ್ಲಪ್ಪ, ಏನಿಲ್ಲ. ಏನು ನಿನ್ನವಾ?
ಹೌದು ಸರ್.
ಏನು ರೇಟ್ ಹೇಳ್ತಿದ್ಯಾ?
ಹದಿನಾಲ್ಕುವರೆ ಹೇಳ್ತಾ ಇದ್ದೀನಿ.
ಹದಿನಾಲ್ಕೂವರೆ. ಹಾಂ, ಏನು ಗುರು ನಿನ್ನ ಹೆಸರು?
ಸತೀಶ್ ಅಂತ.
ಯಾವ ಊರು?
ಗೌರಿಬಿದನೂರು.
ಗೌರಿಬಿದನೂರು ವಾಲೇನಗರಿ. ಹಾಂ, ಗೌರಿಬಿದನೂರು. ಏನು ಓದಿದ್ಯಾ?
First P C.
ಕೊನೆಗೆ ಏನು ರೇಟ್ ಬಿಡ್ತೀಯಾ?
ಹದಿನಾಲ್ಕು ಸಾವಿರ ಆದರೆ ಬಿಡ್ತೀನಿ.
ಹದಿನಾಲ್ಕು. ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಆಗುತ್ತಲ್ಲಪ್ಪ ಆ ಕಡೆ.
ಖರ್ಚು ಗಿರ್ಚು ಬಂದರೆ ಸಾಕು.
ಅವನು ಯಾಕೋ ನಗ್ತಾವನ, ಅವನಿಗೂ ಬಿಡಬಾರ್ದು, ಅವನಿಗೂ ಬಿಡಲ್ಲ ನಾನು. ಹಾಂ, ಏಯ್ ಆಳೆ ಬರ ಇಲ್ಲಿ. ಏನ ನಿನ್ನ ಹೆಸರ? ಪವನ್ ಕುಮಾರ್. ಪಲ್ಲೆ ಗಿಲ್ಲೆ ಹಾಕ್ಬಿಟ್ಟವನ. ಏನ ಏನು ಓದಿದ್ಯಾ?
ಟೆಂತ್.
ಟೆಂತ್. ಅಲ್ಲಿಗೆ ಬಿಟ್ಬಿಡ. ಏನಂತೆ? ಏಯ್ ಸುಮ್ಮನೆ ಇರೋ, ಹಂಗೆಲ್ಲ ಹೇಳ್ಬಾರ್ದು ಮಕ್ಕಳಿಗೆ. ಜೋಕ್ ಮಾಡ್ತಾನೆ ಸುಮ್ಮನೆ ತಮಾಷೆಗೆ, ಅವನು ಟೈಮ್ ಪಾಸ್ ಆಗ್ಬೇಕು.
ಪಾಪ ಅವ್ನ್ ರಾತ್ರಿ ಹೊಡೆದ್ರಪ್ಪ ಈ ಹುಡುಗರೆಲ್ಲನು.
ಇಲ್ಲ ನೋಡಿ, ವ್ಯಾಪಾರ ಮಾಡಿದ್ದು ಕಟಿಂಗ್ ಮಾಡಿರೋ ಕೂದಲು ಇದೆಲ್ಲ ವಾಶ್ ಮಾಡಬೇಕು. ಹೆಂಗಣ್ಣ ರೇಟ್ ಇವು?
ಹದಿನಾರುವರೆ ಹೇಳ್ತಾ ಇದ್ದೀವಿ.
ಹದಿನಾರುವರೆ. ಯಾವ ಊರಿಂದ ತಂದಿದ್ದೀರಾ?
ಗೌರಿಬಿದನೂರಿಂದ.
ಗೌರಿಬಿದನೂರು. ತಮ್ಮ ಹೆಸರು?
ಮುತ್ತರಾಜು ಮುತ್ತರಾಜ್ ಮುತ್ತರಾಜು.
ಮುತ್ತುರಾಜ್. ಓಹೋ, ನಮ್ಮ ರಾಜ್ಕುಮಾರ್ ಅವ್ರ ಹೆಸರು. ಈ ವ್ಯಾಪಾರ ಬಂದವರು ಯಾರು? ನೀನು ನೀನೇ ಬಾರ ಇಲ್ಲಿ, ನೀನೇ ಬಾ. ನಿನ್ನ ಹೆಸರೇನಾ?
ಗಂಗರಾಜ್.
ಗಂಗರಾಜ್. ಯಾವ ಊರ?
ಗೌರಿಬಿದನೂರು.
ಎಷ್ಟು ತಂದಿದೀಯ ಕುರಿ?
ಅರವತ್ತು.
ಇವೆಲ್ಲ ನಿನ್ನವೇನಾ? ಏನು ರೇಟ್ ಹೇಳ್ತಾ ಇದೀಯಾ?
ಆ ಹದಿನೈದು ಸಾವಿರ.
ಏನು ರೇಟು? ಹದಿನೈದು ಸಾವಿರ.
ಏ ఫోటో తీసుకురా, ఫోటో బాగా వస్తుందా?
ಯಾರ ಫೋನ್ ಆಯ್ತಲ್ಲ ಒಂದು.
వానికి
ಏನು ರೇಟ್ ಹೇಳ್ತಿದ್ಯಪ್ಪ?
ಅಣ್ಣ ಐವತ್ತೈದು, ಮೂರರಿಂದ ಐವತ್ತೈದು.
ಏನು ಐವತ್ತೈದು? ಮೂರರಿಂದ ಐವತ್ತೈದು. ಏನಪ್ಪ ಹೆಸರು?
ಕಿರಣ್ ಅಂತ.
ಕಿರಣ್. ಯಾವ ಊರು?
ಒಡೇರಳ್ಳಿ. ಒಡೇರಳ್ಳಿ, ರಾಮನಗರ.
ಇಲ್ಲೇ ಮಾಗಡಿ ಹತ್ರ.
ಒಡೇರಳ್ಳಿ.
ನಿನ್ನ ಹೆಸರು?
ಮನೋಜ್.
ಮನೋಜ್. ಸಾಕಿರವಾ? ಅದೇ ಊರು. ಮೂರೇ ತಂದಿರೋದಾ? ನೋಡ್ರಿ ನಮ್ಮ ಹುಡುಗ ಹೆಂಗೆ ಕಟಿಂಗ್ ಗಿಟಿಂಗ್ ಮಾಡಿ ಹೆಂಗವನೆ. ಎಷ್ಟೋ ಕಾಸು ಕೊಡ್ಲಿಲ್ಲ ಅವನಿಗೆ ಕಟಿಂಗ್ ಅವ್ರಿಗೆ, ಅರ್ಧ ಬರ್ಧ ಮಾಡ್ಬಿಟ್ಟವ್ರೆ.
ಅಷ್ಟೇ ಕಟಿಂಗ್ ಅದು.
ಕಾಸು ಕೊಟ್ಟಿಲ್ಲ ನೀನೆಲ್ಲ ಎಬ್ಬಿಸ್ ಕಳ್ಸ್ಬಿಟ್ಟವನೆ. ಹಾಂ, ಇಬ್ರು ಜೊತೆಗೆ ಹಿಡಿತೀನಿ ನೋಡಿ ಅವರಿಬ್ರು.
ಮಣ್ಕಗಳು ಬಿಡು ಇನ್ನ.
ಹೆಂಗೆ ದೇವ್ರು ಮರಿ?
ಮೂರು ಮೂರು ಸಾವಿರ, ಮೂರು ಮೂರು ಸಾವಿರ.
ಮೂರು ಮೂರು ಸಾವಿರ ನೋಡಿ. ಇದು ಇದು ವ್ಯಾಪಾರ ಅಂದರೆ. ಇವು ದೊಡ್ಡವು
ಇವು ದೊಡ್ಡವು ಏಳುವರೆ, ಎಂಟು, ಎಂಟೂವರೆ.
ಯಾವರು?
ಇಲ್ಲ ದಾಬಸ್ಪೇಟೆ,
ಎಲ್ಲ ದಾಬಸ್ಪೇಟೆ.
ದಾಬಸ್ಪೇಟೆ.
ಇದನ್ನ ಹಾಕಿ ಇವನು
ವಾವ್, ನೋಡೇ ಇಲ್ವಲ್ಲ ಗುರು, ಈಗ ನೋಡ್ತಾ ಇದ್ದೀನಿ.
ಬನ್ರಿ, ಒಳ್ಳೆ ಫೋಟೋ ಬರ್ತದೆ.
ಹಾಂ,
ಇದು ಏನ್ ಹೇಳ್ತೀಯಪ್ಪ? ಎರಡು ಮೂರು ನೀನ್ ಮಾಡು, ರೇಟ್ ಹೇಳು.
ಏನು ರೇಟ ಸ್ವಾಮಿ?
ಇನ್ನೂ ಗೊತ್ತಿಲ್ಲ
ಒಂದು ಒಂದು ಎಷ್ಟು ಕೆಜಿ ಬರ್ತದೆ ಅಂದಾಜು?
ಗೊತ್ತಿಲ್ಲ ಎಷ್ಟು ಕೆಜಿ.
ಏ ತಾಳ, ನಿನ್ಗೂ ಕುರಿ ಹಿಡ್ದಂಗೆ ಹಿಡಿತಾ ಇದ್ದೀನಿ.
ಏಯ್ ಮಾಮೂಲಿ, ಏಯ್ ಮಾಮೂಲಿ ಮಾತಾಡು, ಅವ್ರು ಏನಾರು ಮಾಡ್ಕೊಂಡು.
ಏನು ರೇಟಪ್ಪ?
ಜೊತೆನ ಸಿಂಗಲ್ ಅಣ್ಣ?
ಹಾಂ, ನೀನು ಹೆಂಗೆ ಹೇಳ್ತೀಯ ಹೇಳು, ಆಮೇಲೆ ತೋತೀನಿ.
ಜೊತೆನ ಸಿಂಗಲ್?
ಸಿಂಗಲ್ಲ ಜೊತೆನ ಹೇಳು.
ಜೊತೆ ಅರವತ್ತು.
ಜೊತೆ ಅರವತ್ತು, ಮೂವತ್ತು ಸಾವಿರ.
ಒಂದ್ ಸಿಂಗಲ್ ಮೂವತ್ ಸಾವಿರ ರೂಪಾಯಿ ಹೇಳ್ತಾ ಇದೀನೋ?
ಚೆನ್ನಾಗವೆ.
ಹಾ,
ಏಯ್, ಒಳ್ಳೆ ಮಾಂಸ ಬೀಳುತ್ತೆ ರೀ.
ಹೆಣ್ಣು
ಅಲ್ಲ, ಮಾಂಸ ಚೆನ್ನಾಗಿ ಬೀಳ್ತವೆ.
ಹೆಣ್ಮರಿ
ಹೆಣ್ಮರಿ ಸಾಕಕ್ಕೆ ಸರಿ ಇದೆ.
ಸಾಕದಾರ, ಇದನ್ನ ಸಾಕಾಗತ್ತದ, ಇಷ್ಟಪ್ಪ ಉಸಿರು ಬಿಡ್ತದ ಅದು.
ಹಾಂ,
ಇನ್ನೇನು ಕುಯ್ಬೇಕಷ್ಟೇ ಅದು.
ಏನು ಜಾತಿ ಇದು ದೇವರು? ಏನು ಜಾತಿ? ಬನ್ನೂರು
ಯಾವ ಜಾತಿನ ಇದು?
ಬನ್ನೂರು ಬನ್ನೂರು
ಕ್ರಾಸಿಂಗ್, ಪ್ಯೂರ್ ಬನ್ನೂರಲ್ಲ ಇದು.
ಪ್ಯೂರ್ ಬನ್ನೂರು.
ತಗೊಳಕ್ ಆಸೆ
ಏನು ನಿನ್ನ ಹೆಸರು ಹೇಳಿರಲ್ಲ?
ಅಯಾನ್.
ಅಯಾನ್. ಸ್ಥಳ ಇಲ್ಲ ಮೂತಿ ನೋಡ.
ಅಣ್ಣ, ಏನ್ ಬೇಕು?
ನನಗೆ. ಎರಡು ಬೇಕು ನಿಮ್ಗೆ ಆ ರೇಟ್ಗೆ ಕಾಸ್ಟ್ಲಿ ಕಣಪ್ಪ ಇದು.
ಎಷ್ಟು ಕೇಳ್ತೀಯ ಅಣ್ಣ?
ಜೊತೆ ಅರವತ್ತು ಹೇಳಿದ್ರು,
ಅರವತ್ ಅರವತ್ತೇಳು ನೀನು ಎಷ್ಟು ಕೊಡ್ತೀಯ ಅಣ್ಣ? ನೀನು ಮಾಲಿದ ಕೇಳ.
ಜೊತೆ ಮೂವತ್ತು ಹೇಳ್ತೀನಿ ಕಣ, ಮೂವತ್ತು.
ನಲ್ವತ್ತೈದು ನಲ್ವತ್ತೈದು.